ಹಾಯ್ ಹಲೋ ರೀ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವ್ರಿ. 9:49 ಆಗೈತ್ರಿ ಈಗ. ಒಂದು ಅಷ್ಟು ಸ್ಮಾಲ್ ಬ್ಲಾಗ್ ಚಾಲು ಮಾಡೀನಿ. ಆ ಬ್ಲಾಗ್ದಾಗ ಏನು ಅಷ್ಟೊಂದು ವಿಶೇಷ ಏನಿಲ್ಲ. ನಾವು ಕೂಡ ಈಗ ಜಳಕ, ಉಗ್ಯಾನ, ನಾಷ್ಟ ಎಲ್ಲ ಆತ್ರಿ. ನಮ್ಮ ಮನೆಯವರು ಒಂದು ಕಡೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾರ್ರಿ. ಅದು ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾರ, ಸುಮ್ಮ ಅಡ್ಡಾಡಕ. ಅದಕ್ಕಾಗಿ ನಾವು ವೇಟ್ ಮಾಡತ್ತೀವಿ. ಅವ್ರ ಗಾಡಿ ತೊಳ್ಯಾಕ ಹೋಗ್ಯಾರ್ರಿ, ಅವ್ರು ಬರ್ತಾನ ಅಂತ ವೇಟ್ ಮಾಡತ್ತೀವಿ ನೋಡ್ರಿ. ಅಷ್ಟ್ರೊಳಗಾಗಿ ನಿಮಗೊಂದು ನಾನು ಇದನ್ನು ತೋರ್ಸ್ಕೊಂಬರ್ತೇನೆ ನೋಡ್ರಿ ನಮ್ಮ ಹಿತ್ತಲ ಒಳಗೆ. ನೀರು ಬಿಟ್ಟು ಯಾಳೋ ಯಪ್ಪ. ನೋಡ್ರಿ ಹಿಂದೆ ಎಷ್ಟು ಹಚ್ಚಗೈತಿ ನೋಡ್ರಿ. ನಮ್ಮ ಬಾಳಿ ಗಿಡ ಇದನ್ನ ಬಿಟ್ಟೈತಿ, ಬಾಳಿಗೊನಿ ಅಂತೈತ್ಲ ಹೂವು ಅದನ್ನ ಬಿಟ್ಟೈತಿ ನೋಡ್ರಿ. ಕೈ ಬಿಡ, ಹಿಡಿಬೇಡ. ನೋಡ್ರಿ ಎಷ್ಟು ಚಂದ ಐತಿ, ಎಷ್ಟು ಸಣ್ಣದಿತ್ತು ನಾ ಮೊನ್ನೆ ತೋರಿಸಿದಾಗ ಭಾಳ ಸಣ್ಣ ಇದ್ದು. ಇದ್ರ ಕೂಡ ಮತ್ತೆ ಸಣ್ಣ ಸಣ್ಣ ಮರಿಗೆ ಎದ್ದಾವ ನೋಡ್ರಿ, ಇಷ್ಟಿಷ್ಟು ದೊಡ್ಡ ಆಗ್ಯಾವು. ಎಷ್ಟು ಚಂದ ಐತಿ ನೋಡ್ರಿ ಅದು. ಅದ್ರೊಳಗೆ ಮ್ಯಾಲಿನ ಬಾಳಿ ಹಣ್ಣಾಕ ನೋಡ್ರಿ.